Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಿನ್ನೆ ಷಣ್ಮಾತ್ಮನ ಕತೆ ಇತ್ತಲ್ವ, ದೇವ್ರ ಕಾರ್ಯ ಎಲ್ಲ ಸುಸೂತ್ರವಾಗಿ ಯಾವುದೇ ತೊಂದರೆ ಇಲ್ದಲೇ ನೆರವೇರ್ತು. ಇವತ್ತು ನಾವೆಲ್ಲರೂ ನಾಗಮಂಗ್ಲಕ್ಕೆ ಬಂದಿದ್ವಿ. ಊರಲ್ಲೇ ಇದ್ವಲ್ಲ, ಅದಕ್ಕೋಸ್ಕರ ಬಂದ್ವಿ. ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಆ ಜಾತ್ರಾ ಮಹೋತ್ಸವ ಎಲ್ಲನೂ ನಡೀತಾ ಇತ್ತು. ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇವತ್ತು ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು ಹೇಳ್ಬೇಕಂದ್ರೆ, ನಮ್ಮ ಮನೆ ದೇವರು ಕೂಡ ಕಂಚಿ ವರದರಾಜ ಸ್ವಾಮಿ. ಆದರೆ ನಾವು ಇಲ್ಲೂ ಪೂಜೆ ಕೊಡೋದಿಲ್ಲ. ನಾವು ಪೂಜೆ ಕೊಡೋದು ತಮಿಳ್ನಾಡಲ್ಲಿ ಇದೆಯಲ್ಲ, ಕಾಂಚೀಪುರಂನಲ್ಲಿರೋ ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನ, ಅಲ್ಲಿ ನಾವು ಪೂಜೆ ಎಲ್ಲ ಕೊಡ್ತೀವಿ. ಪಾಪುಗೂ ಕೂಡ ಲಾಸ್ಟ್ ಟೈಮು ಮುಡಿ ಕೊಟ್ಟಿದ್ದೆ, ಅದು ಕೂಡ ವ್ಲಾಗ್ ಮಾಡಿ ಹಾಕಿದ್ದೆ. ಈ ಸತಿ ಕತೆ ಮುಗಿಸ್ಕೊಂಡು ಊರಲ್ಲೇ ಇದ್ವಲ್ಲ, ಅದಕ್ಕೋಸ್ಕರ ದೇವರು ನೋಡಿದಾಗೂ ಆಗುತ್ತೆ, ಮನೆ ದೇವರು ಕೂಡ ಅಲ್ವಾ, ಅದಕ್ಕೆ ಬಂದು ಜಾತ್ರೆ ಎಲ್ಲ ನೋಡ್ಕೊಂಡ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಎಲ್ಲನೂ ಆಯಿತು. ನಾವು ದೇವಸ್ಥಾನಕ್ಕೆ ಬಂದಾಗ ಮೆರವಣಿಗೆಗೆ ಹಾಗೆ ತೊಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ದೇವಸ್ಥಾನದ ಮುಂದೆ ಓಂ ಅಂತ ಕರ್ಪೂರದಲ್ಲಿ ಬರೆದು ಅಂಟಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೊಂದು ಊರಲ್ಲಿ ಒಂದೊಂದು ಥರ ವಿಧಿವಿಧಾನಗಳಲ್ಲಿ ಹಬ್ಬನ ಆಚರಣೆ ಮಾಡ್ತಾರಲ್ವ, ನಾವು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಜಾತ್ರಾ ಮಹೋತ್ಸವ ಎಲ್ಲ ಸುಸೂತ್ರವಾಗಿ ನಡೀತು. ಜಾತ್ರೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ನಮ್ಮಂಥ ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ನಾವು 2-3 ಗಂಟೆಗಳ ಕಾಲ ಅಲ್ಲೇ ಇದ್ದು ದೇವ್ರ ಉತ್ಸವ, ಮೆರವಣಿಗೆ, ತೊಂಬಿಟ್ಟಾರತಿ, ಬೆಲ್ಲದ ಆರತಿ ಎಲ್ಲನೂ ನೋಡಿಕೊಂಡು ಅದಾದ ನಂತರ ನಾವು ಹೋಗಿದ್ದು. ಎಲ್ಲ ಒಂಥರ ಚೆನ್ನಾಗಿತ್ತು, ನೋಡಿಕೊಂಡು ಅಲ್ಲೇ ಇದ್ವಿ. ಎಲ್ಲರೂ ಕೂಡ ಲೈನಲ್ಲೇ ಕೂತ್ಕೊಂಡಿದ್ರು. ಅವ್ರ ತಲೆ ಮೇಲೆ ನೀರು, ತಣ್ಣೀರನ್ನೆಲ್ಲ ಹಾಕಿದರು. ಯಾಕಂದರೆ ದೇವರು ಅವ್ರ ಮೇಲೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಳ್ಳೆಯದಾಗುತ್ತಲ್ವ. ಸೊ ಅದಕ್ಕೋಸ್ಕರ ಒಂದೊಂದು ಊರಲ್ಲಿ ಒಂದೊಂದು ಥರ ವಿಧಿವಿಧಾನದಲ್ಲಿ ಜಾತ್ರಾ ಮಹೋತ್ಸವನ ನೆರವೇರಿಸ್ತಾರೆ ಅಲ್ವಾ. ನಾನು ಈ ಥರ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಖುಷಿ ಆಯಿತು ನೋಡಿ. ದೇವರು ಅವರ ತಲೆ ಮೇಲೆ ಹೋಗ್ತಾ ಇರುತ್ತಲ್ವ, ಎಲ್ಲ ಒಳ್ಳೆಯದಾಗುತ್ತೆ. ಏನಾದರೂ ಕೇಳ್ಕೊಂಡಿರ್ತಾರಲ್ವ, ಅವರ ಇಷ್ಟಾರ್ಥಗಳೆಲ್ಲ ಸಂಪೂರ್ಣವಾಗಲಿ ಅಂತ ಹೇಳಿಬಿಟ್ಟು ಅವರು ಒಂದೊಂದು ಹರಕೆನ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅವರು ಕುತ್ಕೊಂಡಿರ್ತಾರೆ. ಅವ್ರ ತಲೆ ಮೇಲೆ ತಣ್ಣೀರನ್ನ ಹಾಕಿ ಅದಾದ ದೇವರು ಅವರ ತಲೆ ಮೇಲೆ ಹೋಗುತ್ತೆ. ತುಂಬ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು ಕೂಡ. ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ನಾಗಮಂಗ್ಲದಲ್ಲೂ ಕೂಡ ನಮ್ಮ ಫ್ಯಾಮಿಲಿ ಎಲ್ಲರೂ, ರಿಲೇಷನ್ಸ್ ಎಲ್ಲರೂ ಕೂಡ ಇದ್ದರು. ಅವ್ರ ಮನೆಗೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಮಾತ್ರ. ಬುಜ್ಜಿನ ಎಲ್ಲಿಗೆ ಕರ್ಕೊಂಡು ಹೋದರು, ಎಷ್ಟೇ ದೂರ ಕರ್ಕೊಂಡೋದ್ರೂ ಅಳೋದಿಲ್ಲ.
ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಹೊಂದ್ಕೊಂಡಿರ್ತಾರೆ. ಲಾಸ್ಟ್ ಟೈಮು ಕಂಚಿಗೆ ಮುಡಿ ಕೊಡೋಕ್ಕೆ ಹೋದಾಗಲೂ ಕೂಡ ಅವನು ಯಾವುದೇ ಥರ ಅತ್ತಿರಲಿಲ್ಲ. ಸಮಾಧಾನವಾಗಿಂದ ಆರಾಮಾಗಿ ಹೋಗಿ ಬಂದಿದ್ವಿ. ಆದರೆ ಈ ಸತಿ ಊರಿಗೆ ಹೋದಾಗ ಸಿಕ್ಕಾಪಟ್ಟೆ ಅಳ್ತಾನೇ ಇದ್ದ. ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ಅವನಿಗೆ. ಹಾಗೆ ಬುಜ್ಜಿಗೆ ಇಷ್ಟ ಅಂತ ಹೇಳಿಬಿಟ್ಟು ಬಬ್ಬಲ್ಸ್ದು ತೊಗೊಂಡೆ. ಅವ್ನಿಗೆ ಬಬ್ಬಲ್ಸ್ದಂದರೆ ತುಂಬ ಇಷ್ಟ, ಅದನ್ನೇ ನೋಡ್ತಾ ಇರ್ತಾನೆ, ಚೆನ್ನಾಗಿ ಆಟ ಆಡ್ತಾನೆ ಅದರಲ್ಲಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ದೇವ್ರ ಪ್ರಸಾದ ಸಿಗೋದೇ ಅಪರೂಪ ಅಲ್ವಾ. ನಾನಂತೂ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದ ಮಾತ್ರ ಮಿಸ್ ಮಾಡೋದಿಲ್ಲ. ಅದು ನಮಗೆ ಸಿಗೋದ್ರೆ ಅದೃಷ್ಟ ಅಲ್ವಾ, ಪುಣ್ಯ ಮಾಡಿರಬೇಕು ಅದಕ್ಕೂ ಕೂಡ ದೇವ್ರ ಊಟ ಮಾಡೋದಕ್ಕೆ. ನಮಗೂ ಕೂಡ ಆ ಜಾತ್ರೆಯಲ್ಲಿ ಊಟ ಮಾಡೋ ಭಾಗ್ಯ ಸಿಕ್ತು, ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.